ಡ್ಯಾಡಿ ಡ್ಯಾಡಿ, ಎಷ್ಟು ಎಬ್ಸಿದ್ರು ನಮ್ಮಪ್ಪ ಹೇಳವಲ್ರು. ಅಲ್ಲ, ಮನ್ಯಾಗೂ ನಿದ್ದೆ ಹೊಡಿತಾರ, ಇಲ್ಲಿ ನಿದ್ದೆ ಹೊಡಿತಾರ. ಅಲ್ಲ, ಸಾಲ್ಯಾಗೂ ಹಿಂಗೆ ಬಂದ ಮಕ್ಕೊಂಡ್ರೆ ಏನು ಅನ್ಕೊಂತಾರ ಮಂದಿ? ಅಲ್ಲ, ಸಾಲಿದ ಪ್ರಿನ್ಸಿಪಲ್ ಆಗಿ ಹಿಂಗೆ ನಿದ್ದೆ ಮಾಡಿದ್ರೆ ಯಾರಾರ ಬಂದು ಪೇರೆಂಟ್ಸ್ ಬಂದು ನೋಡಿ ಏನು ಅನ್ಕೊಂತಾರ? ಹಾಂ ಡ್ಯಾಡಿ,
ಹ್ಮ್ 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 ಹ್ಮ್
ಛ, ನಿದ್ದಿ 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 ನಿದ್ದಿ. ಹಿಂಗಿದ್ರ ರಿಟೈರ್ಮೆಂಟ್ ಆಗಿ ಮನ್ಯಾಗ ಇರ್ಬೇಕು. ಎಬ್ಸ್ತೇನೆ ತಡಿಪ, ಮೊದಲು ನಂದು ಲವ್ ಮ್ಯಾಟ್ರ್ ಹೇಳ್ಬೇಕು. ಅಪ್ಪ ಎದ್ದು ಹೇಳ್ತೀರಾ ಸ್ವಲ್ಪ?
ಹ್ಮ್ ಅಯ್ಯ ಮಗಳ ರೀಟಾ, ಇಲ್ಲಿ ಬಂದಿಯಲ್ಲ ಸಾಲಿಗೆ ಏಕ?
ಅಪ್ಪಾಜಿ, ಎಷ್ಟೊತ್ತಾತ್ ನಿಮ್ನ ಎಬ್ಸಾಕತ್ತ ನಾನು ಗೊತ್ತಾ? ಹೇಳವಲ್ರಿ. ಎರಡು ಹುಡುಗರು ಬೇರೆ ಬಂದು ನಿಂತಾವ ಅವು ನಿಮ್ಮನ್ನ ಎಬ್ಸಾಕ, ನಿಮ್ಮ ಸ್ಕೂಲ್ ಹುಡುಗರು. ಅವು ಬೈದ್ ಕಳ್ಸಿದೆ ಹೋದ್ವು.
ಏನ ಹೌದಾ? ಅಯ್ಯೋ, ಆ ಹುಡುಗರು ಏನ್ ತಿಳ್ಕೊಂಡ್ವ ಏನ? ಪ್ರಿನ್ಸಿಪಲ್ ಸರ್ ನಿದ್ದೆ ಮಾಡ್ತಾರ ಅನ್ಕೊಂಡ್ವ ಏನ?
ಅನ್ಕೊಳ್ದೇನ, ದಿನ ಅದ ಕೆಲಸ ಮಾಡ್ತೀರಿ ನೀವು ಸಾಲ್ಯಾಗ.
ಅದು ಅದು ಹಂಗಲ್ಲ ಮಗಳ.
ಈಗ ಹೋಗ್ಲಿ ಬಿಡ್ರಿ, ಇದ ಇನ್ಮೇಲೆ ಮಲ್ಕೊಳಕ್ ಹೋಗ್ಬೇಡ್ರಿ, ನಿದ್ದೆ ಮಾಡಕ್ ಹೋಗ್ಬೇಡ್ರಿ. ಮನ್ಯಾಗ ಚಂದಾಗಿ ನಿದ್ದೆ ಮಾಡ್ಬರ್ರಿ.
ಅದು ಹಂಗಲ್ಲ, ಅವು ಟ್ಯಾಬ್ಲೆಟ್ಸ್ ತಗೊಂತೇನಲ್ಲ, ಅದಕ್ಕೆ ನಿದ್ದೆ ಬಂದ್ಬಿಡ್ತೈತಿ.
ಹಂಗಿದ್ರ ಮನ್ಯಾಗಿರ್ರಿ, ಏನ ರಿಸೈನ್ ಮಾಡಿ ಮನ್ಯಾಗಿರ್ರಿ. ಸುಮ್ಮನೆ ನೀವು ಇಲ್ಲೇ ಸಾಲ್ಯಾಗ ಕೆಟ್ಟ ಹೆಸರು ತಗೋಬೇಡ್ರಿ ಡ್ಯಾಡಿ.
ಆ ತಗೋ ಮಗಳ, ಹಂಗ ಮಾಡ್ತೇನಿ. ನೀ ಏನಿಲ್ಲ ಸಾಲಿ ಕಡೆ ಬಂದ್ಬಿಟ್ಟಿಯಲ್ಲ ಯಾಕ?
ಅದ ನಿಮ್ಮ ಜೊತೆ ಒಂದಿಷ್ಟು ಮಾತಾಡೋದಿತ್ತು, ಅದ್ರ ಸಂಬಂಧ ಬಂದೆ.
ಏನೇ ಹೌದಾ? ಏನು ಫೋನ್ ಮಾಡ್ಬೇಕಿಲ್ಲ?
ಇಲ್ಲ, ಫೋನ್ ಮಾಡುವಂಗಿರ್ಲಿಲ್ಲ, ನಾನು ಭೇಟಿ ಆಗ್ಬೇಕಾಗಿತ್ತು, ಅದಕ್ಕೆ ಬಂದೆ.
ಹೌದಾ? ಏನ್ ಮಗಳ?
ಅದು ಅದು ಡ್ಯಾಡಿ,
ಕಾಲೇಜಿಗೆ ಹೋಗಿಲ್ಲ ನೀನು?
ಕಾಲೇಜ್ಗೆ ಹೋಗಿ ಬಂದೆ ಡ್ಯಾಡಿ, ಸ್ವಲ್ಪ ಕೇಳ್ರಿ ಇಲ್ಲೇ.
ಹೇಳು, ಏನಾರು ಟ್ರಿಪ್ ಹೊಂಟಿರ್ಯಾ? ರೊಕ್ಕ ಬೇಕಾಗಿತ್ತಾ?
ಇಲ್ಲ ಇಲ್ಲ, ಅದಕ್ಕೆಲ್ಲ.
ಹಾಂ, ಮತ್ತೇನು?
ಅಪ್ಪಾಜಿ, ಅದು ಅದು ನಾ ಒಂದು ಹುಡುಗನ ಇಷ್ಟಪಟ್ಟೀನಿ, ಅವನ ಜೊತೆನೇ ಲಗ್ನ ಮಾಡ್ಕೋಬೇಕಂತ ಡಿಸೈಡ್ ಮಾಡೀನಿ. ಅದಕ್ಕೆ ಸ್ವಲ್ಪ ನಿಮ್ಮ ಮುಂದೆ ಹೇಳಿ ನಿಮ್ಗೆ ಒಪ್ಪಿಸ್ಬೇಕಂತ ಬಂದೆ.
ಏನ್ ಹೇಳಾಕತ್ತಿ ರೀಟಾ ನೀನು? ಹಾ,
ಅದು ಅದು ಅಪ್ಪಾಜಿ, ಅಷ್ಟ್ಯಾಕೆ ಸಿಟ್ಟಾಗಿರ ಅಪ್ಪಾಜಿ?
ಏನ್ ಸಿಟ್ಟಾಗಿ ಅಂದ್ರೆ ಏನದು ಬಂದು ನೀ ಹೇಳಾಕತ್ತಿದ್ದೆ? ಕಾಲೇಜಿಗೆ ಕಳ್ಸಿದ್ರೆ ಇಂಥದೆಲ್ಲ ಮಾತಾಡ್ತೀಯ ನೀನು?
ಅದು ಅದು ಹಂಗಲ್ಲ ಅಪ್ಪಾಜಿ.
ಮತ್ತೇನ್ ಹೆಂಗೆ? ಹಾ, ನೋಡಿಲ್ಲ ರೀಟಾ, ಹೇಳಾಕತ್ತೇನಿ, ಈ ಲವ್ ಮ್ಯಾಟ್ರ್ ಎಲ್ಲ ನನ್ನ ಮುಂದೆ ಏನು ಹೇಳಂಗಿಲ್ಲ. ಚಂದಿಗೆ ಸಾಲಿ ಕಲಿಬೇಕು, ಏನಾರ ಒಂದು ನೌಕರಿ ತಗೋಬೇಕು ಅಷ್ಟೇ. ಏನ ಆಮೇಲೆ ನಾನ ಒಂದು ಚಲೋ ಹುಡುಗನ ನೋಡಿ ಲಗ್ನ ಮಾಡ್ತೇನಿ, ಅರ್ಥ ಆಯ್ತಾ?
ಅದು ಅಪ್ಪಾಜಿ, ಸ್ವಲ್ಪ ನನ್ನ ಮಾತರ ಕೇಳ್ರಿ ಪ್ಲೀಸ್ ಅಪ್ಪಾಜಿ, ನನ್ನ ಮಾತರ ಕೇಳ್ರಿ.
ಕೇಳಂಗಿಲ್ಲ ಅಂದ್ರೆ ಕೇಳಂಗಿಲ್ಲ. ನಡಿ ಈಗ ಮನೆಗೆ ನಡಿ.
ಅಪ್ಪಾಜಿ.
ನಡಿ ಅಂದ್ಯಾ, ನಡಿಬೇಕಷ್ಟೆ.
ಸರಿ ತಗೋರಿ, ಓಕೆನಿ.
ಲವ್ ಮ್ಯಾಟ್ರ್ ಹೇಳಕ್ ಬರಕತ್ತ. ನಾ ಏನು ಇದಕ್ಕೆ ಕಳ್ಸೇನ ಈಗ ಸಾಲಿಗೆ?
ಸರ್, ಒಳಗೆ ಬರ್ಬೋದ್ರಿ?
ಹ್ಮ್, ಬಾರೋ. ಯಾಕೋ?
ಸರ, ಚಾ ಏನಾರ ಬೇಕಾಗಿತ್ತನ್ರಿ, ತರ್ಬೇಕನ್ರಿ?
ಹಾ, ತಂಬಾರಪ್ಪ, ತಲಿ ಹಿಡ್ದ ನನಗೆ, ಚಾ ಕುಡಿಬೇಕಾಗೈತಿ.
ಯಾಕ್ರಿ ಸರ್ ಒಂಥರ ಅದಿರಿ, ಬೇಜಾರ್ನಾಗ ಅದಿರಿ? ಮೇಡಮನು ಬೇಜಾರು ಮಾಡ್ಕೊಂಡ ಹೋದ್ರಿ.
ಮತ್ತು ಹಿಂಗೆ ಕೇಳ್ತೇನೆ ಅಂತ ತಪ್ಪು ತಿಳ್ಕೊಬೇಡ್ರಿ ಸರ. ಏನಾರ ಜಗಳ ಮಾಡಿದ್ರೇನ್ರಿ ಮೇಡಮ್ ಜೊತೆ?
ಆ ಏನಿಲ್ಲ ಬಿಡು, ಎಲ್ಲ ಪರ್ಸನಲ್ ಅದ, ಎಲ್ಲಾರ್ಗು ಎಲ್ಲ ಹೇಳ್ಕೊಂತ ಕುಂದ್ರಲಿ, ಏನಿಲ್ಲ ತಗೋ.
ಹೌದ್ರಿ ಸರ. ಹ್ಞೂ ಆತು ತಗೋರಿ ಸರ್.
ಏನೇ ಎರಡು ಹುಡುಗರು ಬಂದಿದ್ವು ಅಂತಲ್ಲ, ಯಾರವು?
ಹುಡುಗರು ಸರ? ಏನನ್ರಿ ಸರ, ನೋಡಿಲ್ರಿ ನಾನು.
ಏ ನನ್ನ ಮಗಳು ಹೇಳಿದ್ಲು ಮರೆ, ಎರಡು ಹುಡುಗರು ಬಂದಿದ್ವು ಅಪ್ಪಾಜಿ, ನೀವು ಮಕ್ಕೊಂಡಿದ್ರಿ, ಹುಡುಗರು ಹೋಗಿ ಹೇಳ್ಬೇಕನ ಎಲ್ಲ ಕಡೆ, ಹುಡುಗರು ಮತ್ತೆ ಇದು ಮಾಡ್ತಾವು ಏನ್ರಿ ನೀವು ಅಪ್ಪಾಜಿ ಅಂತ ಬೈಯಕತ್ತಿಲ್ಲ ನನ್ನ ಮಗಳು. ಬೇಕಾ ನೀ ನೋಡಿಲ್ಲ ಯಾವ ಹುಡುಗರು ಅಂತೆ?
ಅಯ್ಯೋ, ನಾನು ಮಕ್ಕೊಂಡಿದ್ನಲ್ಪ. ಅದ ಅದ ರೀ ಸರ, ಇಲ್ರಿ ಸರ, ನೋಡಿಲ್ರಿ ಸರ.
ಯಾಕೋ ನಿದ್ದೆ ಮಾಡಕತ್ತಿದ್ದೆ ನೀನು?
ಇಲ್ರಿ ಸರ.
ಕರೆ ಹೇಳೆ.
ಅದೇ ಅದೇ ಸ್ವಲ್ಪ ಹಂಗೆ, <laughs> ಅದು ಹಂಗೆ ಸ್ವಲ್ಪ.
ಬುದ್ಧಿಗಿದ್ದೆ ಐತನ ಇಲ್ಲಿ ನಿನಗೆ? ಆ
ಸಾರಿ ಸರ್.
ಏನ್ ಸಾರಿ?
ಅದೇ ಅದೇ ಸಾರಿ ಸರ್.
ಇನ್ನೊಮ್ಮೆ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ ಆತ.
ಹ್ಞೂ ರೀ ಸರ್.
ಹೋಗಿ ಯಾವ ಹುಡುಗರು ನೋಡೋ ಕೇಳ್ಕೊಂಬರೋಗ, ಕರ್ಕೊಂಬ ಅವ್ರನ್ನ.
ಹಾಂ ಆತ್ರಿ ಸರ್.
ಹ್ಮ್ ಯಾವ ಹುಡುಗರು ಅವು ಬಂದಿದ್ವು? ಹ್ಮ್.
ನಿಮಗೆ ಬರಬ್ಬರಿ ಮಾಡ್ತೇವಿ, ಸಿಗ್ರಿ ಸಂಜೆನಾಗ. ಅಲ್ಲ, ನಾವು ಏನು ಮಾಡೀವಿ ಅಂತೇಳಿ ನಮ್ಮ ಜೊತೆ ಜಗಳ ತೆಗಿಯಕತ್ತೀರಿ ನೀವು? ಏನ ಅದನ್ನ ಸಂಜೆನಾಗ ಹೇಳ್ತೇವೆ ಉತ್ತರ. ಏ ಹಿಂಗಾದ್ರ ಬಗ್ಗೆ ಇರಂಗಿಲ್ಲ, ಪ್ರಿನ್ಸಿಪಲ್ ಸರ್ ಕಡೆ ಕರ್ಕೊಂಡು ಹೋಗ್ಬೇಕ್ಲೆ ಇವ್ರನ್ನ.
ಹೌದೌದು.
ಅಪ್ಪಾಜಿ ಯಾವಾಗಲೂ ಬರೀ ಬೈಯೋದು ಮಾಡ್ತಾರ. ಯಾರ್ಲೇ ಅವ್ರು?
ಅಯ್ಯ, ಪ್ರಿನ್ಸಿಪಲ್ ಸರ್ ಮಗಳಂತ್ಲೇಪ, ಬೈದ್ ಕಳ್ಸಿದ್ರು ನಮಗ, ನೀವು ಹೋಗ್ರಿ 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 ಅಂತ ಅದಕ್ಕ ಬಂದ್ಬಿಟ್ವಿ ನಾವು. ನೋಡಿದ್ರ ತಾವ ಅಳ್ಕೊಂತ ಬರಕತ್ತಾರ ನೋಡು.
ಏನು ಪ್ರಿನ್ಸಿಪಲ್ ಸರ್ ಮಗಳ? ಪ್ರಿನ್ಸಿಪಲ್ ಸರ್ ಮಗಳ ಅಲ್ಲಿ?
ಹ್ಞೂನ್ಲೇ.
ಪ್ರಿನ್ಸಿಪಲ್ ಸರ್ ಮಗಳಂತ ಗುರ್ತಾಗಂಗಿಲ್ಲಣ. ಪ್ರಿನ್ಸಿಪಲ್ ಸರ್ಗೂ ಹಳದಿ ಕೂದ್ಲಾನ ಅದಾವು, ಇವ್ರಿಗೂ ಹಳದಿ ಕೂದ್ಲಾನ ಅದಾವು. ಅಂದ್ರೆ ಪ್ರಿನ್ಸಿಪಲ್ ಸರ್ ಮಗಳ ಈಕಿನ ಅಂತ ಗೊತ್ತಾಕತಿ.
ಹೌದ್ ನೋಡ್ಲೆ, ಕರೆಕ್ಟ್ ಕಂಡಿರ್ದಿ ನೋಡಿ ನೀನು.
ಹೌದೌದು, ಅದ್ರ ಅಳ್ಕೊಂತ ಬರಕತ್ತಾರಲ್ಲಿ.
ಏನನ?
ಹುಡುಗರೆ ಸರೀರ ಕಡೆ ಯಾವಾಗಲೂ ಅಪ್ಪಾಜಿ ಬರೇ ಬೈತಾರ. ಎದಕ್ಕೆ ಅಳಕತ್ತಾರಪ್ಪ ಅವ್ರು?
ಗೊತ್ತಿಲ್ಲೋಪ, ಪ್ರಿನ್ಸಿಪಲ್ ಸರ್ ಬೈದಿರ್ಬೇಕು, ಅದಕ್ಕೆ ಅವ್ರ ಮಗಳು ಅಳ್ಕೊಂತ ಹೊಂಟಾರ.
ಹೌದೌದು, ಕರೆಕ್ಟ್, ಬೈದಿರ್ಬೇಕು ಅವ್ರು ಸರ್. ಹೌದೌದು. ಏನೇ ಇನ್ನೂ ಬಾಯ್ ತಕೊಂಡೆ ನಿಂತಿರಲ್ಲ? ಏನೇ ನಮ್ಮ ರೂಬಿಗೆ ಫಸ್ಟ್ ಬೆಂಚ್ ಬಿಟ್ಟು ಕೊಡ್ಬೇಕು ಆತಾ?
ತೂ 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 ತೂ, ಇವೇನ್ ನಿಂತಾನ್ಲೇಪ? ಲೇ, ಪ್ರಿನ್ಸಿಪಲ್ ಕಡೆ ಹೋಗು ನಡ್ಲೇಪ.
ಹೌದು, ಹೋಗು ನಡ್ರಿ. ಅಲ್ಲ, ಇಷ್ಟು ಹೇಳಿದ್ರು ಹೋದ್ರಲ್ಲ ಇವ್ರು? ಪ್ರಿನ್ಸಿಪಲ್ ಸರ್ ಕಡೆ ಹೋದ್ರ ಅವ್ರು. ಹೌದಾ? <laughs> ಪ್ರಿನ್ಸಿಪಲ್ ಸರ್ ಏನು ಮಾಡ್ತಾರೆ ತಗೋ, ನಮಗೆ ನೋಡೇ ಬಿಡ್ತೇವೆ ನಾವು.